ಬಂದು ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಿ. ಸುಂದರವಾದ ಪಾದ ಪದ್ಮಕ್ಕೆ ಚಂದದಿ ಪೂಜೆಯ ಮಾಡುವೆ. ತಾಯೆ ಬಂದು ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಿ. ಹಲವು ಕಾಲದಿ ಕಾಣದೆ ನಿನ್ನನು ಬಳಲುತ್ತಿದ್ದೆನೆ ದೇವಿಯೇ, ನಳಿನ ನೇತ್ರೆಯ ಕರುಣಾದಿಂದಲೇ ಒಲಿದು ಬಾರೆಯ ದೇವಿಯೇ. ತಾಯಿ ಬಂದು ನೆಲೆಸೋ ಇಂದಿರೆಯನ್ನಯ ಮಂದಿರದೊಳಗಾನಂದದಿ. ಮುತ್ತು ಮಾಣಿಕ್ಯ ಮಂಟಪದಲ್ಲಿ ಚಿತ್ರದ ಪೀಠವ ನೀರಿಸುತ್ತ ವಿಷ್ಣು ಸಹಿತ ಶ್ರೀಲಕ್ಷ್ಮಿಯ ನಿನ್ನನು ಅರ್ತಿಯಿಂದ ಧ್ಯಾನಿಸಿ ಪೂಜಿಪೆ. ತಾಯಿ ಬಂದು ನೆಲೆಸೋ ಇಂದಿರೆಯನ್ನಯ ಮಂದಿರದೊಳಗಾನಂದದಿ. ವರಮಣಿ ಖಚಿತದ ನವರತ್ನ ಗಿಂಡಿಯೋಳ್ ಸುರನದಿ ಗಂಗೆಯ ತುಂಬುತ್ತಲಿ ಸರಸೀಜಾಕ್ಷಿಯ ಪಾದವ ತೊಳೆದು ಕರವಸ್ತ್ರಗಳಿಂದ ಒರೆಸುವೆ. ತಾಯಿ ಬಂದು ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಿ. ಅಂಗಜ ಮಾತೆಗೆ ಅಭಿಷೇಕವನು ಸಂಭ್ರಮದಿಂದಲೇ ಮಾಡುವೆ. ಚಂದದಿಂದ ಪೀತಾಂಬರವನು ಸುಂದರಿ ನಿನಗೆ ಉಡಿಸುವೆ. ತಾಯಿ ಬಂದು ನೆಲೆಸೋ ಇಂದಿರೆಯನ್ನಯ ಮಂದಿರದೊಳಗಾನಂದದಿ.